Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು, ನಮ್ಮ ಅತ್ತಿಗೆ, ನಮ್ಮಮ್ಮ ಮೂರು ಜನನೂ ಸೇರಿ ಹೊರಗಡೆ ಹೋಗಿದ್ವಿ. ಅಂದರೆ ಅಲ್ಲಿ ನ್ಯಾಮತಿಲಿ ಒಂದು ಚಿಕ್ಕದಾಗಿ ಮಾಡಿದ್ದಾರೆ, ಇವಾಗ ಬಜಾರ್ ಅಂತ ಏನೋ ಮಾಡಿದ್ದಾರೆ. ನೋಡಿರ್ಬೋದು ನೀವು, ನಮ್ಮ ನ್ಯಾಮತಿಲಿ ದನದ ಆಸ್ಪತ್ರೆ ಇದೆಯಲ್ಲ, ಅದ್ರ ಎದುರುಗಡೆ ಮಾಡಿದ್ದಾರೆ ಇವಾಗ ಹೊಸ್ದಾಗಿ. ಅಲ್ಲಿ ಸಣ್ಣ ಮಕ್ಕಳಿಂದ ದೊಡ್ಡೋರವರೆಗೂ ಎಲ್ಲ ಥರದ ಬಟ್ಟೆಗಳನ್ನೂ ಇಟ್ಟಿದ್ದರು. ಅಂದರೆ ಹೇಗೆ ಅಂತಂದರೆ ಕಮ್ಮಿ ರೇಟಲ್ಲಿ ಒಂದು 50 ರುಪೀಸಿಂದ ಹಿಡಿದು ಒಂದು 200, 300ವರೆಗೂ ಇಟ್ಟಿದ್ದರು. ಚೆನ್ನಾಗಿದ್ವು ಬಟ್ಟೆಗಳು ಮಾತ್ರ. ಅದಕ್ಕೆ ಹೋಗಿ ನೋಡ್ಕೊಂಡು ಬರೋಣ ಅಂದರೆ ಹಿಂದಿನ ದಿವಸ ನಾನು ನಮ್ಮ ಮನೆಯವರು ಹೋಗಿ ನೋಡ್ಕೊಂಡು ಬಂದಿದ್ವಿ. ಇವಾಗ ನಾನು ತೋರಿಸಿದ್ನಲ್ಲ ಡ್ರೆಸ್ಸು ಮಿಡಿ, ಅದು ನನ್ನ ತುಂಬ ದಿನದ ಕನಸು, ಅದನ್ನ ಹಾಕೋಬೇಕು ಅಂತ ಹೇಳಿ ಹಾಕ್ಕೊಳ್ಳೋಕ್ಕಾಗಿರಲಿಲ್ಲ. ಅಲ್ಲಿ ಹೋಗಿಯೇ ತೊಗೊಂಬಂದಿದ್ದು ಅದನ್ನು. ಅದಕ್ಕೋಸ್ಕರ ಇಲ್ಲಿ ಚೆನ್ನಾಗಿದ್ದಾವೆ ಬಾ ಅದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ. ಇವರು ನೋಡ್ತಾಯಿದ್ರು, ಬಂದು ಬಟ್ಟೆಗಳನ್ನೆಲ್ಲ ನೋಡಿದ್ರು, ಚೆನ್ನಾಗಿದ್ವು. ಅವರು ತೊಗೊಂಡ್ರು. ನಾನು ನಮ್ಮ ಅಣ್ಣನ ಮಕ್ಕಳಿಗೆ ಇಬ್ಬರಿಗೂ ಒಂದೊಂದು ಶರ್ಟ್ ಕೊಡಿಸಿದೆ. ಚೆನ್ನಾಗಿತ್ತು ಬಟ್ಟೆ ಕ್ವಾಲಿಟಿಗಳು ಮಾತ್ರ ಚೆನ್ನಾಗಿತ್ತು, ರೇಟ್ ಕೂಡ ಕಮ್ಮಿ ಇತ್ತು. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೆಲ್ಲ ತೊಗೋಬೋದು, ಆರಾಮಾಗಿ ತೊಗೋಬೋದು, ಅಷ್ಟು ಚೆನ್ನಾಗಿತ್ತು. ಯಾರಾದರೂ ತೊಗೊಂಡಿಲ್ಲ ಅಂತಂದರೆ ಹೋಗಿ ನೋಡಿ. ಕಮ್ಮಿ ರೇಟಲ್ಲಿ ಎಲ್ಲ 100 ರೂಪಾಯಿ, 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಒಂದು 300ವರೆಗೂ ಇರಬಹುದು ಅಷ್ಟೇ. ಅಲ್ಲಿಂದ ಮುಗಿಸ್ಕೊಂಡು ಗೋಬಿ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ ನಾವಿವಾಗ.
ಇವಾಗ ಹೊರಗಡೆ ಹೋಗಿ ಬಂದ್ವಿ ಅಂದರೆ ನ್ಯಾಮತಿಗೆ. ತುಂಬ ದಿನ ಆಗಿತ್ತು ಹೋಗಿರಲಿಲ್ಲ. ಆಮೇಲೆ ನಿನ್ನೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋಗಿದ್ವಿ. ಅಲ್ಲಿ ಈ ಮಿಡಿನ ತೊಗೊಂಡು ಬಂದಿದ್ದು ನೋಡಿ, ಎಷ್ಟ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ನನಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನನ್ನ ಯಾವಾಗಿಂದ ಅಂತಂದರೆ ಒಂದು ನಿಮಿಷ ಮಿರರಲ್ಲಿ ತೋರಿಸ್ಬಿಡ್ತೀನಿ. ಈ ಥರ ಇದೆ ನೋಡಿ. ಹಿಂದೆಯಿಂದ ಆದರೆ ಹಿಂಗೆ ಹಿಂದೆಯಿಂದ ಕಾಣಿಸುತ್ತಾ, ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ ಅನಿಸುತ್ತೆ ಅಷ್ಟೆ. ಈ ಥರ ಇದೆ. ನನ್ನ ತುಂಬ ದಿನದ ಆಸೆ ಇದನ್ನು ಉಟ್ಕೋಬೇಕು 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 ಅಂತ. ನಾನು 8ನೇ ಕ್ಲಾಸ್ ಇದ್ದಾಗ ಉಟ್ಕೊಂಡಿದ್ದು ಮಿಡಿನ, ಅದಾದಮೇಲೆ ಉಟ್ಟೇ ಇರಲಿಲ್ಲ ನಾನು. ಇಲ್ಲ ತೊಗೋಬೇಕು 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 ಅಂತ ಹೇಳ್ತಿದ್ದೆ, ತೊಗೊಳಕ್ಕಾಗಿರಲಿಲ್ಲ. ನಿನ್ನೆ ನಾನು ನನ್ನ ಹಸ್ಬೆಂಡ್ ಹೋಗಿ ಇದನ್ನು ತೊಗೊಂಡು ಬಂದಿದ್ದು. ಅಂದರೆ ಇದನ್ನು ತರಬೇಕಂತೇನು ಹೋಗಿರಲಿಲ್ಲ, ಹಾಗೆ ಸುಮ್ಮನೆ ಹೋಗಿದ್ವಿ. ಆಗ ಹೋದಾಗ ಹಾಗೆ ಇದನ್ನು ತೊಗೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಖುಷಿ ಆಯ್ತು. ನಿನ್ನೆನೂ ಹಾಕ್ಕೊಂಡಿದ್ದೆ ಇದನ್ನು. ನಿನ್ನೆ ವಿಡಿಯೋ ಮಾಡು ಮಾಡು ಅಂತಂದರು, ನನಗೆ ನಿನ್ನೆ ವಿಡಿಯೋ ಮಾಡಲಿಲ್ಲ ನಾನು. ಇವತ್ತು ಹೆಂಗಿದ್ರು ಮತ್ತೆ ಹೊರಗಡೆ ಹೋಗಿದ್ವಲ್ಲ, ಅದಕ್ಕೋಸ್ಕರ ಇದನ್ನು ಹಾಕ್ಕೊಂಡು ಹೋಗಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಅದನ್ನು ಬೇರೆಯವ್ರು ಹೇಳಬೇಕು, ಬಟ್ ನಾನೇ ಹೇಳ್ತೀನಿ, ನಂಗೆ ಗೊತ್ತು ನಂಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೀವು ಕಮೆಂಟ್ ಮಾಡಿ ಹೇಗಿದೆ ಅಂಥೇಳಿ. ಇವಾಗ ಮತ್ತೆ ಅಮ್ಮನ ಮನೆಗೆ ಹೋಗ್ಬೇಕು ನಾನು, ಯಾಕಂದರೆ ಅಲ್ಲಿ ಕಾರ್ತಿಕ ಮಾಡ್ತಾರೆ ಇವಾಗ, ಕಾರ್ತಿಕ ಮಾಸ ಅಲ್ವಾ, ಹಾಗಾಗಿ ಅವ್ರ ಮನೇಲಿ ದೇವ್ರುಗಳಿದ್ದಾವೆ, ನಾನು ತೋರಿಸಿದ್ದೀನಲ್ವ ವಿಡಿಯೋದಲ್ಲೆಲ್ಲ. ಆ ದೇವರಿಗೆ ಕಾರ್ತಿಕನ ಹಚ್ಬಿಟ್ಟು ಕಾರ್ತಿಕ ಮಾಡ್ತಾರೆ. ಅದಕ್ಕೋಸ್ಕರ ಇವಾಗ ಅಲ್ಲಿಗೆ ಹೋಗ್ತೀನಿ. ಇಲ್ಲಿ ಮನೇಲಿ ಸ್ವಲ್ಪ ಕಸ ಎಲ್ಲ ಗೂಡ್ಸ್ ಹೋಗೋಣ ಅಂತೇಳಿ ಬಂದೆ. ಬನ್ನಿ, ಇವತ್ತೇನಾಗುತ್ತೆ ಅದೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ನಮ್ಮನೇಲಿ ಪ್ರತಿ ವರ್ಷ ಕಾರ್ತಿಕ ಮಾಡ್ತೀವಿ. ಈ ವರ್ಷವೂ ಮಾಡಿದ್ವಿ. ಪೂರ್ತಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಅಡುಗೆ ಮಾಡೋದು ಅದು ಇದು ಮತ್ತು ಜನ ಎಲ್ಲ ಇದ್ದರು. ಹಾಗಾಗಿ ಆದಷ್ಟು ಇಷ್ಟೇ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಪ್ರತಿ ವರ್ಷವೂ ನಾವು ಇದೇ ಥರನೇ ಮಾಡೋದು. ಪ್ರತಿಯೊಬ್ಬರು ಅವ್ರ ಮನಸ್ಸಲ್ಲಿ ಏನು ಬೇಡಿಕೆ ಇದೆಯೋ ಅದನ್ನು ಬೇಡಿಕೊಂಡು ಆ ದೀಪಗಳನ್ನ ಹಚ್ತೀವಿ. Thanks for watching.